ಅಣ್ಣ, ಹೆಣ್ಮಕ್ಳು ಸ್ವಲ್ಪ ಆ ಕಡೆ ಈ ಕಡೆ ಬನ್ನಿ. ಹೆಣ್ಮಕ್ಳು ಜಾಗ ಕೊಡಿ. ಪಾಂಪ್ಲೆಟ್ ಪಾಂಪ್ಲೆಟ್ ತುಂಬಾ ದೂರ ಆದ್ರೆ ಶಬ್ದ ಕೇಳಿಸಲ್ಲ ಮೋಹನ್.
ಕವರ್ ಆಗ್ತಾ ಇಲ್ಲ.
ಹತ್ರನೇ ಕವರ್ ಆದ್ರೂ ಪರವಾಗಿಲ್ಲ, ಕವರ್ ಆಗಿ ಏನು ಕೇಳಿಸಿಲ್ಲ ಅಂದ್ರೆ ಏನು ಉಪಯೋಗ? ಆಮೇಲೆ ತಗೊಳ್ಳೋದಿದ್ದಾರೆ, ಸ್ವಲ್ಪ ಹತ್ರ ಬರ್ರಪ್ಪ.
मोहन इधर से आ जाओ, क्रॉस आओ ಇಲ್ಲಿ ಅದು.
ಇಲ್ಲಿ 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 ಆಗಿದ್ಯಾ? ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS Party ಗೆ, ಭ್ರಷ್ಟರೇ, ನಾಡ ಪ್ರೇಮಿಗಳೇ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS Party ಗೆ.
ರವಿ ಕೃಷ್ಣ ರೆಡ್ಡಿ ಅವರಿಗೆ, ರಘುಪತಿ ಭಟ್ರಿಗೆ.
ಬಂಧುಗಳೇ ಬಂಧುಗಳೇ ಎಲ್ರಿಗೂ ನಮಸ್ಕಾರ. ಇವತ್ತು ಮಾರ್ಚ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು. ನಿಮಗೆಲ್ಲ ಗೊತ್ತಿರುವ ಹಾಗೆ ಮುಂದಿನ ಏಪ್ರಿಲ್ ಮತ್ತು ಮೇ ತಿಂಗಳಿನಲ್ಲಿ ದೇಶಾದ್ಯಂತ ಭಾರತ ದೇಶದ ಐದುನೂರ ನಲವತ್ಮೂರು ಲೋಕಸಭಾ ಕ್ಷೇತ್ರಗಳಿಗೆ ಚುನಾವಣೆ ನಡೆಯಲಿದೆ. ಕರ್ನಾಟಕದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಮೊದಲ ಹಂತದಲ್ಲಿ ಹದಿನಾಲ್ಕು ಕ್ಷೇತ್ರಗಳಿಗೆ, ಎರಡನೇ ಹಂತದಲ್ಲಿ ಹದಿನಾಲ್ಕು ಕ್ಷೇತ್ರಗಳಿಗೆ ಚುನಾವಣೆ ನಡೆಯಲಿದೆ. ಇವತ್ತು ಈ ಚುನಾವಣೆ, ಈಗ ನಡೆಯಲಿರುವಂತಹ ಚುನಾವಣೆ ಕೇವಲ ಕರ್ನಾಟಕ ರಾಜ್ಯಕ್ಕೆ ಅಥವಾ ಭಾರತ ದೇಶಕ್ಕೆ ಅಷ್ಟೇ ಅಲ್ಲ, ಇಡೀ ಪ್ರಪಂಚಕ್ಕೆ ಬಹಳ ಮುಖ್ಯವಾದ ಚುನಾವಣೆ. ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಪಂಚದ ಪ್ರಜಾಪ್ರಭುತ್ವ ವ್ಯವಸ್ಥೆಗಳಿರುವಂತಹ ಬಹುತೇಕ ದೇಶಗಳಲ್ಲಿ ಈ ವರ್ಷ ಚುನಾವಣೆ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ನಮ್ಮ ಭವಿಷ್ಯ ಹೇಗಿರಬೇಕು ಅನ್ನೋದನ್ನ ಕೇವಲ ನಾವು ಕನ್ನಡಿಗರು, ಭಾರತೀಯರಷ್ಟೇ ಅಲ್ಲದೆ ಪ್ರಪಂಚದ ಬೇರೆ ಬೇರೆ ಭಾಗಗಳಲ್ಲಿರುವಂತಹ ಜನನು ತೀರ್ಮಾನ ಮಾಡಲಿದ್ದಾರೆ. ಹಾಗಾಗಿ ಬಹಳ ಇಡೀ ಬಹುಶಃ ಪ್ರಪಂಚದ ಇತಿಹಾಸದಲ್ಲಿ ಕಳೆದ ಒಂದೆರಡು ಶತಮಾನಗಳಲ್ಲಿ ಯೋಚನೆ ಮಾಡಿದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬಹಳ ದೊಡ್ಡ ಚಾರಿತ್ರಿಕ ವರ್ಷವಾಗಲಿದೆ. ಈಗ ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಕಳೆದ ನಾಲ್ಕೈದು ವರ್ಷಗಳಿಂದ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಾಜ್ಯಾದ್ಯಂತ ನ್ಯಾಯ, ನೀತಿ, ಧರ್ಮಕ್ಕಾಗಿ ರಾಜಕಾರಣದಲ್ಲಿ ಒಳ್ಳೆಯವರು ಇರಬೇಕು, ಸಮಾಜದಲ್ಲಿ ನ್ಯಾಯ ನೀತಿ ಇರಬೇಕು, ಜನ ನೆಮ್ಮದಿ, ಗೌರವ, ಘನತೆಯಿಂದ ಸುಖವಾಗಿ, ಸಂತೃಪ್ತವಾಗಿ, ಸಮೃದ್ಧವಾಗಿ ಬದುಕಬೇಕು ಅನ್ನುವಂತಹ ಹೋರಾಟಗಳನ್ನ ಮಾಡಿಕೊಂಡು ಬರ್ತಾ ಇದೆ. ಆ ಕಾರಣಕ್ಕಾಗಿಯೇ ಕಳೆದ ನಾಲ್ಕೂವರೆ ವರ್ಷಗಳಲ್ಲಿ ರಾಜ್ಯದಲ್ಲಿ ಬಂದಂತಹ ಬಹುತೇಕ ಎಲ್ಲಾ ಚುನಾವಣೆಗಳನ್ನು KRS ಪಕ್ಷ ಎದುರಿಸಿದೆ. ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದಂತಹ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯಲ್ಲಿ ನೂರ ತೊಂಬತ್ತೈದು ಕ್ಷೇತ್ರಗಳಲ್ಲಿ KRS ಪಕ್ಷದ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಲಾಗಿತ್ತು. ರಾಜ್ಯಾದ್ಯಂತ KRS ಪಕ್ಷ ಜನರ ಪ್ರೀತಿ, ಅಭಿಮಾನವನ್ನ ಗಳಿಸಿದೆ. ಆದರೆ ನಮ್ಮ ರಾಜ್ಯದಲ್ಲಿ ಕೆಲವೊಂದು ಭ್ರಷ್ಟರು, ದುಷ್ಟರು, ಅಪರಾಧಿಗಳು ಪರಮ ಪವಿತ್ರವಾದ ರಾಜಕಾರಣಕ್ಕೆ ಬಂದು ಇಲ್ಲಿ ಹಣ ಹಂಚಿ, ಹೆಂಡ ಕುಡಿಸಿ, ಆಮಿಷಗಳನ್ನ ಒಡ್ಡಿ, ಸೀರೆ ಹಂಚಿ, ಕುಕ್ಕರ್ ಹಂಚಿ, ಹೀಗೆಲ್ಲ ಮಾಡಬಾರದ ಅಕ್ರಮಗಳನ್ನ ಮಾಡಿ, ಆಮಿಷಗಳನ್ನ ಒಡ್ಡಿ, ಜಾತಿ ರಾಜಕಾರಣ, ಕೋಮು ರಾಜಕಾರಣವೆಲ್ಲ ಮಾಡದ ಕಾರಣಕ್ಕಾಗಿ ಇವತ್ತು ಕರ್ನಾಟಕದಲ್ಲಿ ಖದೀಮರು, ಅಪರಾಧಿಗಳು, ನೀಚರು ಬಹಳ ದೊಡ್ಡ ಮುಖ್ಯ ರಾಜಕೀಯ ಸ್ಥಾನಮಾನಗಳನ್ನ ಪಡೆ ಪಡೆಯೋದಕ್ಕೆ ಕಾರಣ ಆಗಿದೆ.
ಹಾ, ಇಲ್ಲಿ ಇದ್ದೀನಿ. ಅಲ್ಲೇ ಕೆರೆ ಕೆರೆ ಹತ್ರ. ಆ, ಇಲ್ಲ ಇಲ್ಲ, ಕೆರೆ ಇಲ್ಲ, ಆಚೆ ಕೆರೆ. ಇಲ್ಲ ಸರ್, ಕೆರೆ ಹತ್ರ ನೀರಿನ ತೋಡಿದೆ ನಾವು ಆಚೆ ಆಚೆ ಹತ್ರ. ಹಾ ಹೌದು,
ಇದರಿಂದಾನೇ ಬಹಳ ಸಮೃದ್ಧವಾದ ರಾಜ್ಯ ಇವತ್ತು ಹಲವು ತರಹದ ಸಮಸ್ಯೆಗಳಿಂದ ನರಳುತ್ತಾ ಇದೆ.
ಲೈವ್.
ಬಡತನ ಇದೆ, ನಿರುದ್ಯೋಗ ಇದೆ, ಸಾಮಾಜಿಕ ಅಸಮಾನತೆಗಳಿವೆ, ಸಾಮಾಜಿಕ ಸಂಕ್ಷೋಭೆಗಳು, ಸಮುದಾಯಗಳ ನಡುವೆಯ ದ್ವೇಷ, ಅಪನಂಬಿಕೆ ಇವೆಲ್ಲವೂ ಇದೆ. ಬಡವರ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಸಿಗ್ತಾ ಇಲ್ಲ, ಓದಂತವ್ರಿಗೆ ಉದ್ಯೋಗ ಸಿಗ್ತಾ ಇಲ್ಲ, ರೈತರು ಬೆಳೆದಂತ ಬೆಳೆಗೆ ಒಳ್ಳೆ ಒಳ್ಳೆ ಬೆಲೆ ಸಿಗ್ತಾ ಇಲ್ಲ, ಅವರು ಉಳಿಯೋದೇ ಕಷ್ಟ ಆಗಿದೆ. ಈ ವರ್ಷ ಅಂತೂ ಭೀಕರವಾದ ಬರಗಾಲ. ಇವೆಲ್ಲದಕ್ಕೂ ಪರಿಹಾರಗಳಿದೆ. ಆದರೆ ಯೋಗ್ಯರು ಆ ಪರಿಹಾರಗಳನ್ನ ಕೊಡುವಂತಹ ಜಾಗದಲ್ಲಿದ್ರೆ ಮಾತ್ರ ಪರಿಹಾರಗಳು ಸಿಗುತ್ತೆ. ಈ ಹಿನ್ನೆಲೆಯಲ್ಲಿ ಇವಾಗಿರುವಂತಹ ಈ ಪರಮಭ್ರಷ್ಟ ಕಾಂಗ್ರೆಸ್ ಮತ್ತು ಬಿಜೆಪಿ, ಜೆಡಿಎಸ್ ಒಂದು ಭ್ರಷ್ಟ ಪಕ್ಷ, ಆದರೆ ಅದೀಗ ಬಿಜೆಪಿಯ ಭಾಗವಾಗಿದೆ. ಹಾಗಾಗಿ ಕಾಂಗ್ರೆಸ್ ಮತ್ತು ಬಿಜೆಪಿಗಳ ಎರಡೂ ಒಂದೇನೆ. ಇತ್ತೀಚಿನ ಎಲೆಕ್ಟ್ರಲ್ ಬಾಂಡ್ಸ್ ಇರಬಹುದು, ಬೇರೆ ಬೇರೆದಿರಬಹುದು, ಯಾರನ್ನು ಅವರು ಇವರಿಗಿಂತ ಉತ್ತಮ ಅಂತ ಯಾರಾದ್ರೂ ಅಂದ್ರೆ ಅವರು ಮೂರ್ಖರು, ಅಥವಾ ಯಾವುದೋ ಜಾತಿ ಕಾರಣಕ್ಕಾಗಿನೋ ದುಡ್ಡಿನ ಕಾರಣಕ್ಕಾಗಿನೋ ಇನ್ಯಾವುದೋ ಭಾವನಾತ್ಮಕ ವಿಚಾರಗಳಿಗೋ ಆ ಪಕ್ಷವನ್ನ ಬೆಂಬಲಿಸ್ತಿದ್ದಾರೆ ಅಂತ ಆಗುತ್ತೆ ಹೊರತು ವೈಚಾರಿಕವಾಗಿ ಸ್ವತಂತ್ರವಾಗಿ ಆಲೋಚನೆ ಮಾಡುವಂತವರಿಗೆ ಕಾಂಗ್ರೆಸ್ ಮತ್ತು ಬಿಜೆಪಿಯಲ್ಲಿ ಯಾವ ದೊಡ್ಡ ವ್ಯತ್ಯಾಸಗಳು ಕಾಣಿಸೋದಿಲ್ಲ. ಇವತ್ತು ಬಿಜೆಪಿ ದೇಶದ ಸಂವಿಧಾನಕ್ಕೆ ಅಪಾಯ ತಂದಿದೆ, ಬೇರೆ ಬೇರೆ ರೀತಿಯಲ್ಲಿ ಅಪಾಯ ತಂದೊಡ್ತಾ ಇದೆ ಅಂದ್ರೆ ಅಂತ ಕೆಲವೊಬ್ರು ಹೇಳ್ತಾರೆ. ಆದ್ರೆ ಅವರು ಆ ಸ್ಥಿತಿಗೆ ಬೆಳೆಯೋದಕ್ಕೆ ಕಾರಣ ಯಾರು? ಕಾಂಗ್ರೆಸ್ ಪಕ್ಷದ ವಂಶ ಪಾರಂಪರ್ಯ ರಾಜಕಾರಣ, ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ, ಅಧಿಕಾರವನ್ನ ದುರ್ಬಳಕೆ ಮಾಡ್ಕೊಂಡಿದ್ದು ಇವೆಲ್ಲವನ್ನು ಇವೆಲ್ಲವನ್ನು ಸಹ ಬಿಜೆಪಿ ಸರಿಯಾದ ಸಮಯಕ್ಕೆ ಸರಿಯಾಗಿ ದುರ್ಬಳಕೆ ಮಾ ಸರಿಯಾಗಿ ಬಳಕೆ ಮಾಡಿಕೊಂಡು ಅವ್ರ ಪಕ್ಷವನ್ನ ಬೆಳೆಸಿದ್ದಾರೆ. ಹಾಗಾಗಿ ಇವತ್ತು ಬಿಜೆಪಿಯ ದೊಡ್ಡ ಶಕ್ತಿ ಕಾಂಗ್ರೆಸ್ನ ದೌರ್ಬಲ್ಯಗಳು. ಹಾಗಾಗಿನೇ ಇವತ್ತು ಬಿಜೆಪಿ ಆ ಮಟ್ಟಕ್ಕೆ ದೇಶದಲ್ಲಿ ನಾವೇನು ಮಾಡಿದ್ರು ಸರಿ, ಯಾರನ್ನು ಬೇಕಾದ್ರೂ ನಾವು I T raid ಮಾಡಬಹುದು, ಇ ಡಿ ರೇಡ್ ಮಾಡಬಹುದು, ಮಾಡಿಸಿ ಅವ್ರನ್ನ ಕರ್ಕೊಂಡು ಬಂದು ಹಣೆಗೆ ಪಿಸ್ತೂಲ್ ಇಡುವ ರೀತಿಯಲ್ಲಿ ಇಟ್ಟು ಎಲೆಕ್ಟ್ರಲ್ ಬಾಂಡ್ಸ್ ಮೂಲಕ ಸಾವಿರಾರು ಕೋಟಿ ರೂಪಾಯಿ ನಾವು ಕಲೆಕ್ಟ್ ಮಾಡಿ ಅದನ್ನ ಚುನಾವಣೆಗಳಲ್ಲಿ ಅಕ್ರಮಗಳನ್ನು ಮಾಡೋದಕ್ಕೆ ಬಳಸಬಹುದು ಅನ್ನುವಂತಹ ಮಟ್ಟಕ್ಕೆ ಬೆಳೆದಿದೆ. ಹಾಗಾಗಿ ಇವತ್ತು ನಿಜವಾದ ದೇಶದ ಶತ್ರುಗಳು ಅಂತಿದ್ರೆ ಈ ಒಳಗಡೆ ಇರುವಂತಹ ಈ ಅಪರಾಧಿ ಚಟುವಟಿಕೆಗಳಲ್ಲಿ ತೊಡಗಿರುವಂತಹ ರಾಜಕಾರಣಿಗಳು. ಹಾಗಾಗಿ ಇದನ್ನೆಲ್ಲ ಬದಲಾಯಿಸಬೇಕು ಅಂದ್ರೆ ಇವತ್ತು ಜನ ಎಚ್ಚೆತ್ಕೊಳ್ಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕಳೆದ ನಾಲ್ಕೂವರೆ ವರ್ಷಗಳಿಂದ ರಾಜ್ಯದಲ್ಲಿ ಬಹಳ ಚೆನ್ನಾಗಿ ನಾವು ವಿಚಾರಗಳನ್ನ ತೆಗೆದುಕೊಂಡು ಹೋರಾಟಗಳನ್ನ ಮಾಡ್ತಾ ಜನರಿಗೆ ಯಾವುದು ಸರಿ, ಯಾವುದು ತಪ್ಪು, ಯಾವುದು ಮುಖ್ಯ, ಯಾವುದು ಅಮುಖ್ಯ ಅಂತ ಹೇಳ್ತಾ ಬಂದಿದ್ದೀವಿ. ಹಾಗಾಗಿ ಈ ರಾಜ್ಯದಲ್ಲಿ ಈ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ನಡೆಯಿರುವ ನಡೆಯಲಿರುವಂತಹ ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಿಗೆ ಕೆಆರ್ಎಸ್ ಪಕ್ಷ ಸ್ಪರ್ಧೆ ಮಾಡ್ತಾ ಇದೆ. ಈಗ ಮೊನ್ನೆ ನಿನ್ನೆ ತಾನೇ ನಡೆದಂತಹ ಪತ್ರಿಕಾಗೋಷ್ಠಿಯಲ್ಲಿ ಹತ್ತು ಜನ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದ್ದೀವಿ. ವಾರದಿಂದ ಆರು, ಒಟ್ಟು ಈಗ ಹದಿನಾರು ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನ ನಾವು ಅಖೈರು ಅಂತಿಮ ಮಾಡಿದ್ದೀವಿ. ಅವರು ಈಗಾಗಲೇ ಚುನಾವಣಾ ಪ್ರಚಾರದಲ್ಲಿ ತೊಡಗಿದ್ದಾರೆ. ಇನ್ನು ಎಂಟು ಇನ್ನು ಹನ್ನೆರಡು ಕ್ಷೇತ್ರಗಳಿಗೆ ಬಹುಶಃ ಇನ್ನೊಂದು ವಾರದಲ್ಲಿ ಅಭ್ಯರ್ಥಿಗಳ ಪಟ್ಟಿ ಅಂತಿಮ ಆಗುತ್ತೆ. ಈಗ ನಾವು ಬೇಗೂರಿನಲ್ಲಿ, ಇದು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ಬರುತ್ತೆ. ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ. ಬೇಗೂರು ಬೆಂಗಳೂರಿನ ಸುತ್ತಮುತ್ತ ಜನವಸತಿ ಇದ್ದಂತಹ ಅತ್ಯಂತ ಪುರಾತನವಾದಂತಹ ಪ್ರದೇಶ. ಸಾವಿರಾರು ವರ್ಷಗಳ ಹಿಂದೆನೆ ಈ ಭಾಗದಲ್ಲಿ ಜನವಸತಿ ಇತ್ತು. ಬೆಂಗಳೂರು ಅನ್ನೋದು ಏನು ಹುಟ್ಟಿತು ಅದಕ್ಕಿಂತ ಮೊದಲೇನೆ ಬೇಗೂರು ಇತ್ತು. ಬಹಳ ಪುರಾತನವಾದಂತಹ ಪ್ರದೇಶ. ಈ ಬೇಗೂರು ಶಾಸನ ಅನ್ನೋದು ಬಹುಶಃ ಎಂಟನೇ ಏಳನೇ ಎಂಟನೇ ಶತಮಾನದ ಒಂದು ಶಾಸನ ಬೇಗೂರಿನಲ್ಲಿ ಸಿಕ್ಕಿದೆ. ಇಡೀ ಬಹುಶಃ ದಕ್ಷಿಣ ಕರ್ನಾಟಕದ ಅತ್ಯಂತ ಪುರಾತನ ಶಾಸನಗಳಲ್ಲಿ ಬೇಗೂರು ಶಾಸನ ಒಂದು. ಇಲ್ಲಿ ನಮ್ಮ ಹಿಂದೆ ಬೇಗೂರಿನ ನಾಗೇಶ್ವರ ಆ ದೇವಸ್ಥಾನ ಇದೆ. ಬಹುಶಃ ಸಾವಿರ ವರ್ಷಗಳ ಹಿಂದೆ, ಬಹುಶಃ ಒಂಬೈನೂರ ತೊಂಬತ್ತೊಂಬತ್ತು ಅಥವಾ ಒಂದು ಸಾವಿರ ಇಸವಿಯ ಸಂದರ್ಭದಲ್ಲಿ ಆ ತಮಿಳುನಾಡಿನ ತಂಜಾವೂರಿನ ಭಾಗದಲ್ಲಿ, ಇವತ್ತಿನ ತಮಿಳುನಾಡಿನ ತಂಜಾವೂರಿನ ಭಾಗದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಉತ್ಸಾಹ ಸ್ಥಿತಿಗೆ ಬಂದಂತಹ ಚೋಳರ ರಾಜರಾಜ ಚೋಳ, ರಾಜ ಅವನ ಮಗ ರಾಜೇಂದ್ರ ಚೋಳ ಇವರ ಕಾಲದಲ್ಲಿ ನಿರ್ಮಾಣವಾದಂತಹ ದೇವಸ್ಥಾನ ಇದು ಅಂತ ಹೇಳಲಾಗುತ್ತೆ. ಬಹಳ ಕರ್ನಾಟಕದ ಅತ್ಯಂತ ಪುರಾತನವಾದ ದೇವಸ್ಥಾನಗಳಲ್ಲಿ ಇದು ಒಂದು. ಇವತ್ತು ಇಂತಹ ಸ್ಥಳದಲ್ಲಿ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಚುನಾವಣಾ ಪ್ರಚಾರಕ್ಕೆ ಚಾಲನೆ ಕೊಡ್ತಾ ಇದೆ. ನಮ್ಗೆಲ್ರಿಗೂ ಒಂದು ಸಂತೋಷದ ವಿಚಾರ ಏನು ಅಂದ್ರೆ, ಪಕ್ಷದ ರಾಜ್ಯ ಜಂಟಿ ಕಾರ್ಯದರ್ಶಿಯಾಗಿ ಕಳೆದ ಐದಾರು ವರ್ಷಗಳಿಂದ ಲಂಚಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆ, ಬೇರೆ ಬೇರೆ ವೇದಿಕೆಗಳಲ್ಲಿ ಸಂಘಟನೆಗಳಲ್ಲಿ ಕೆಲಸ ಮಾಡ್ತಾ, ಭ್ರಷ್ಟಾಚಾರದ ವಿರುದ್ಧ ನಿರಂತರವಾಗಿ ಹೋರಾಡ್ತಾ, ಆ ಹೋರಾಟದ ಕಾರಣಗಳಿಂದಾಗಿ ಹಲವಾರು ಕೇಸುಗಳನ್ನು ಸಹ ಎದುರಿಸ್ತಾ ಮತ್ತು ರಾಜ್ಯದ ಲಕ್ಷಾಂತರ ಜನರಿಗೆ ಪರಿಚಯ ಆಗಿರುವಂತಹ, ವಿಶೇಷವಾಗಿ ಪೊಲೀಸರ ದೌರ್ಜನ್ಯ, ದಬ್ಬಾಳಿಕೆ, ಸರ್ಕಾರಿ ನೌಕರರ ಲಂಚಗುಳಿತನ ಇದ್ರ ವಿರುದ್ಧ ಹೋರಾಟ ಮಾಡುವಾಗ ಒಬ್ರು ಯಾರೋ ಕೆ ಆರ್ ಎಸ್ ಪಕ್ಷದವರು ಏನು ಟಿ ಶರ್ಟ್ ಹಾಕೊಂಡು ಗಡ್ಡ ಬಿಟ್ಕೊಂಡು ಜುಟ್ಟು ಬಿಟ್ಕೊಂಡು ಒಬ್ರು ಬರ್ತಾರೆ ಅಂತ ಜನಕ್ಕೆ ಜನಕ್ಕೆ ರಾಜ್ಯದಲ್ಲಿ ಗೊತ್ತಿದ್ದಾರೆ. ಅವರು ನಮ್ಮ ರಘುಪತಿ ಭಟ್. ಅವರನ್ನ ನಾವು ಹತ್ತು ದಿವಸಗಳ ಹಿಂದೆನೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಲಾಗಿದೆ ಮಾಡಿದ್ದೇವೆ. ಇವತ್ತು ಅವರು ಈ ಚಂದ್ರಮೌಳೀಶ್ವರ ಏನು ನಾಗೇಶ್ವರ ಅಲ್ವಾ, ನಾಗೇಶ್ವರ ಬೇಗೂರಿನ ಪಂಚಲಿಂಗೇಶ್ವರ, ಪಂಚಲಿಂಗಗಳು ಇರುವಂತಹದ್ದು ಬೇಗೂರಿನ ದೇವಸ್ಥಾನದಲ್ಲಿ ಆ ಪಕ್ಷದ ಇತರ ಎಲ್ಲ ಮುಖಂಡರ ಜೊತೆಗೆ ಬಂದು ಅಲ್ಲಿ ಒಂದು ದೇವರಿಗೆ ಆ, ನಮಸ್ಕಾರಗಳನ್ನ, ಧನ್ಯವಾದಗಳನ್ನ ತಿಳಿಸಿ, ಆ ಎಲ್ಲ ಪ್ರಪಂಚದಲ್ಲಿರುವಂತಹ ಎಲ್ಲರನ್ನು ಶಾಂತಿ ನೆಮ್ಮದಿಯಿಂದ ಬದುಕಲಿ, ಅಧರ್ಮ ನಶಿಸಲಿ, ರಾಕ್ಷಸಿ ಗುಣ ಕಡಿಮೆ ಆಗಲಿ, ಧರ್ಮ ಮತ್ತು ನೈತಿಕತೆ ಆ ಏನು ವರ್ಧಿಸಲಿ ಅಂತೇಳಿ ದೇವರನ್ನ ಪ್ರಾರ್ಥನೆ ಮಾಡಿಕೊಂಡು ಇವತ್ತು ಈ ಅವರ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಚುನಾವಣಾ ಪ್ರಚಾರಕ್ಕೆ ಚಾಲನೆ ಕೊಡ್ತಾ ಇದ್ದಾರೆ. ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ ಆ Bommanahalli, B T M layout, Jayanagar, Padmanabhanagar, Vijayanagara, Basavanagudi,
Vijayanagara ಆಯ್ತು, Govindarajanagar,
Chickpet.
Govindarajanagar, ಇಷ್ಟು ಲೋಕಸಭೆ ಎಂಟು ಲೋಕಸಭಾ ಕ್ಷೇತ್ರ. ಚಿಕ್ಕಪೇಟೆನೂ ಬರುತ್ತಾ?
ವಿಜಯನಗರ,
ಚಿಕ್ಕಪೇಟೆ ಚಿಕ್ಕಪೇಟೆನೂ ಬರುತ್ತೆ. ಇಷ್ಟು ಗೋವಿಂದರಾಜನಗರ ಬರಲ್ಲ ಅನ್ಸುತ್ತೆ ಅದ್ರಲ್ಲಿ ಯಾವುದೋ ಒಂದು, ಅಥವಾ ವಿಜಯನಗರ ಬರೋದಿಲ್ಲ,
ಚಿಕ್ಕಪೇಟೆ ಬರಲ್ಲ, ಚಿಕ್ಕಪೇಟೆ ಸೆಂಟ್ರಲ್.
ಚಿಕ್ಕಪೇಟೆ ಬರುತ್ತೆ. ಹಾ, ಸೊ ಒಂದು ಇಲ್ಲ, ಅವೆರಡರಲ್ಲಿ ಒಂದು ಬರಲ್ಲ ಅನ್ಸುತ್ತೆ ಗೋವಿಂದರಾಜನಗರ ವಿಜಯನಗರದಲ್ಲಿ. ಇರಲಿ, ಎಂಟು ಲೋಕಸಭಾ ವಿಧಾನಸಭಾ ಕ್ಷೇತ್ರಗಳಿದೆ. ಸೊ ತುಂಬಾ ವಿಸ್ತಾರವಾದಂತಹ ಕ್ಷೇತ್ರ. ಆ ವಂಶ ಪಾರಂಪರ್ಯ ರಾಜಕಾರಣಕ್ಕ ಕಾರಣದ ಪ್ರತೀಕವಾಗಿರುವಂತಹ ಇಬ್ಬರು ವ್ಯಕ್ತಿಗಳು ಒಂದು ಕಡೆ ಬಿಜೆಪಿಯಿಂದ ಇನ್ನೊಂದು ಕಡೆ ಕಾಂಗ್ರೆಸ್ನಿಂದ ನಿಲ್ತಾ ಇದ್ದಾರೆ. ನಾ ಖಾವುಂಗ ನಾ ಖಾನೆ ದೂಂಗ ಅಂತ ಈ ದೇಶದ ಪ್ರಧಾನಿ ಹೇಳ್ತಾರೆ. ಆದ್ರೆ ಆ ಪ್ರಧಾನಿಯ ಪಕ್ಷ ಈ ರಾಜ್ಯದಲ್ಲಿ ಎಷ್ಟೆಲ್ಲ ಅಕ್ರಮಗಳನ್ನ ಮಾಡಿದೆ, ಭ್ರಷ್ಟಾಚಾರ ಮಾಡಿದೆ ಅನ್ನೋದು ಜನಕ್ಕೂ ನಿಜಕ್ಕೂ ತಲೆ ತಗ್ಗಿಸುವಂತಹ ರೀತಿಯಲ್ಲಿ ಇದೆ. ಅದೇ ರೀತಿಯಲ್ಲೇ ವಂಶ ಪಾರಂಪರ್ಯ ರಾಜಕಾರಣದ ವಿರುದ್ಧ ನಾವು, ಕುಟುಂಬ ರಾಜಕಾರಣ, ಪರಿವಾರ ರಾಜಕಾರಣದ ವಿರುದ್ಧ ಅಂತ ಪ್ರಧಾನಿಗಳು ಹೇಳ್ತಾರೆ. ಇಲ್ಲಿಯ ಹಾಲಿ ಸಂಸದ, ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಹಾಲಿ ಸಂಸದ ಒಬ್ಬ ಎಂ ಎಲ್ ಎ ಅಣ್ಣನ ಮಗ, ಸ್ವತಃ ಕುಟುಂಬ ರಾಜಕಾರಣವೇ ಅದು. ಇನ್ನು ಕಾಂಗ್ರೆಸ್ನವ್ರಿಗಂತೂ ನಾಚಿಕೆ, ಮಾನ, ಮರ್ಯಾದೆ ಇವ್ಯಾವನು ವಂಶ ಪಾರಂಪರ್ಯ ರಾಜಕಾರಣದ ಹಿನ್ನೆಲೆಯಲ್ಲಿ ಇಲ್ಲ. ಯಾಕಂದ್ರೆ ಇವತ್ತು ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಹದಿನಾಲ್ಕಕ್ಕಿಂತ ಹೆಚ್ಚು ಲೋಕಸಭಾ ಕ್ಷೇತ್ರಗಳಲ್ಲಿ ಯಾವುದೋ ಒಂದು ಕುಟುಂಬದವರೇನೆ ರಾಜಕಾರಣಿ ಇರ್ತೀವಿ. ಅವನ ಅಪ್ಪ, ಅವರಪ್ಪನೋ ಅಮ್ಮನೋ ಎಂ ಎಲ್ ಎ ಇರ್ತಾನೆ, ಎಂ ಪಿ ಇರ್ತಾನೆ, ಮಿನಿಸ್ಟರ್ ಇರ್ತಾನೆ, ಮಗನೋ ಮಗಳು, ಅಪ್ಪ ಅಮ್ಮ, ಯಾರೋ ಸೊಸೆನೋ ಯಾರೋ ಒಬ್ರು ಆ ಪಕ್ಷದಿಂದ ಚುನಾವಣೆಗೆ ನಿಲ್ತಾ ಇದ್ದಾರೆ. ಇಂತಹ ಕುಟುಂಬ ರಾಜಕಾರಣದ ಒಂದು ಪೈಪೋಟಿ ಇಲ್ಲಿ ಆ ಎರಡು ಪಕ್ಷಗಳ ಮಧ್ಯೆ ನಡೀತಾ ಇದೆ. ಇದು ನಿಜಕ್ಕೂ ನ್ಯಾಯ ಮತ್ತು ಅನ್ಯಾಯದ ನಡುವಿನ ಪೈಪೋಟಿ, ಧರ್ಮ ಮತ್ತು ಅಧರ್ಮದ ನಡುವಿನ ಪೈಪೋಟಿ ಆಗ್ಬೇಕು ಅನ್ನೋಗಿದ್ರೆ ಕೆ ಆರ್ ಎಸ್ ಪಕ್ಷ ವರ್ಸಸ್ ಅದರ್ಸ್ ಅಂತ ಆಗ್ಬೇಕು. ಆ ಹಿನ್ನೆಲೆಯಲ್ಲಿ ತುಂಬಾ ಚೆನ್ನಾಗಿ ಆ ಅನುಭವ, ಸಾರ್ವಜನಿಕ ಹೋರಾಟಗಳ ಅನುಭವವನ್ನು ಪಡೆದಿರುವಂತಹ ಬಿ ಇ ಮತ್ತು ಎಂ ಬಿ ಎ ಮಾಡಿಕೊಂಡು ಸಾಫ್ಟ್ವೇರ್ I T ಇಂಡಸ್ಟ್ರಿಯಲ್ಲಿ ಇದ್ದು, ಇಲ್ಲ ನಾನೀಗ ನನ್ನ ಜೀವನವನ್ನ ಸಮಾಜಕ್ಕೆ ಮುಡುಪಾಗಿಡಬೇಕು ಅಂದುಕೊಂಡು ಕಳೆದ ಐದು ವರ್ಷಗಳಿಂದ ನಿರಂತರವಾಗಿ, ಆರು ವರ್ಷಗಳಿಂದ ನಿರಂತರವಾಗಿ ಕೆ ಆರ್ ಎಸ್ ಪಕ್ಷದ ಜೊತೆ, ಲಂಚಮುಕ್ತ ಕರ್ನಾಟಕ ವೇದಿಕೆ ಜೊತೆ ಸೇರಿ ಕೆಲಸ ಮಾಡ್ತಾ ಇರುವಂತಹ ರಘುಪತಿ ಭಟ್ರು ಇವತ್ತು ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರವನ್ನ ಪ್ರತಿನಿಧಿಸ್ತಾ ಇರುವಂತಹ ಮತ್ತು ಕಾಂಗ್ರೆಸ್ ಪಕ್ಷದಿಂದ ಆ, ಏನು ಅಭ್ಯರ್ಥಿನೂ ಆಗಲಿರುವಂತಹ ಯಾರಿಂದ ಯಾರಿಗೆ ಆಗಲಿ ಕಂಪೇರ್ ಮಾಡಿದ್ರೆ ಸಾವಿರ ಪಾಲು ಉತ್ತಮ. ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಮತದಾರರು ಪ್ರಬುದ್ಧರು, ವಿದ್ಯಾವಂತರು ಇದ್ದಾರೆ. ಈಗ ನಮ್ಮ ಮುಂದೆ ಇರುವಂತಹ ಸವಾಲು ಆ ಪ್ರಬುದ್ಧ ವಿದ್ಯಾವಂತ ಮತದಾರರಿಗೆ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷದವ್ರು ಹೋಗಿ ರಘುಪತಿ ಸ್ವಲ್ಪ ಗಡ್ಡ ಬಿಟ್ಕೊಂಡು ಜುಟ್ಟು ಬಿಟ್ಕೊಂಡು ಈ ತರಕ್ಕಿದ್ರು ಅವರು ಅವ್ರದೇ ಆದಂತಹ ಒಂದು ಸರಳ ಸಾತ್ವಿಕ ಜೀವನವನ್ನ ನಡೆಸ್ತಾ ಸಾತ್ವಿಕ ಆಕ್ರೋಶವನ್ನ ವ್ಯವಸ್ಥೆಯ ಭ್ರಷ್ಟಾಚಾರದ ವಿರುದ್ಧ ಮಾಡ್ತಾ ಬಂದಿದ್ದಾರೆ. ಅವರ ಏನು ಉಡುಗೆ ತೊಡುಗೆ ವೇಷವನ್ನ ನೋಡಿ ಆ ಬೇರೆ ಏನನ್ನೂ ಭಾವಿಸದೆ ಈತ ಒಬ್ಬ ಈಗ ಯಾರು ನಿಂತಿದ್ದಾರೆ ಇಲ್ಲಿ ಅವರಿಬ್ಬರಿಗಿಂತ ಯಾರು ನಿಲ್ಲಲಿದ್ದಾರೆ ಕಾಂಗ್ರೆಸ್ ಮತ್ತು ಬಿಜೆಪಿಯಿಂದ ಅವರೆಲ್ಲರಿಗಿಂತ ಉತ್ತಮವಾದ ವ್ಯಕ್ತಿ, ಅವರೆಲ್ಲರಿಗಿಂತ ಹೆಚ್ಚಿನ ವೈ ಏನು ಶೈಕ್ಷಣಿಕ ಅರ್ಹತೆಯನ್ನ ಬಿ ಇ ಕಂಪ್ಯೂಟರ್ ಸೈನ್ಸ್ ಅಲ್ಲಿ ಅಲ್ವಾ ರಘುಪತಿ, ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗ್ ಅಲ್ಲಿ ಬಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಬಿ ಮಾಡಿಕೊಂಡು ಎಂ ಬಿ ಎ ಮಾಡಿಕೊಂಡು ಮಾಸ್ಟರ್ ಆಫ್ ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನ್ ಮಾಡಿಕೊಂಡು I T ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಅದೆಲ್ಲ ಬೇಡ ಅಂತೇಳಿ, ಆದ್ರೆ ಈಗ ತನಕ ಸಾಕು ನನ್ನ ಜೀವನ ನಡೆಯುತ್ತೆ, ನಾ ಆದ್ರೆ ನಾನೀಗ ಸಣ್ಣ ಉಳಿದ ಸಮಯವನ್ನ ದೇಶಕ್ಕಾಗಿ ಕೊಡಬೇಕು, ನಾಡಿಗಾಗಿ ಕೊಡಬೇಕು ಅಂತ ರಾಜಕಾರಣಕ್ಕೆ ಬಂದು ಇದು ಮೊದಲ ಸಲ ಚುನಾವಣೆಯನ್ನು ಎದುರಿಸ್ತಾ ಇದ್ದಾರೆ. ಕಳೆದ ಆರು ವರ್ಷಗಳಿಂದ ಪಕ್ಷದ ಕಚೇರಿಯಲ್ಲಿ ಕಸ ಗುಡಿಸೋದ್ರಿಂದ ಹಿಡಿದು ಏನು ಪೋಸ್ಟರ್ ಅಂಟಿಸೋದ್ರಿಂದ ಹಿಡಿದು ಇಂತಹ ಕೆಲಸ ಕನಿಷ್ಠ ಅಂತ ಭಾವಿಸದೆ ಪ್ರತಿಯೊಂದು ಕೆಲಸವನ್ನು ರಘು ರಘುಪತಿ ಭಟ್ರು ಮಾಡಿದ್ದಾರೆ. ಹಾಗಾಗಿ ಪಕ್ಷದ ನನಗೆ ನಮ್ಮ ಪಕ್ಷದ ಇಂತಹ ಅಭ್ಯರ್ಥಿಗಳ ಬಗ್ಗೆ ವೈಯಕ್ತಿಕವಾಗಿ ಒಬ್ಬ ರಾಜ್ಯಾಧ್ಯಕ್ಷನಾಗಿ ನನಗೆ ತುಂಬಾ ಸಂತೋಷ ಇದೆ. ಆ ಬೇರೆ ಯಾವುದೇ ಪಕ್ಷಗಳ ಅಭ್ಯರ್ಥಿಗಳಿಗಿಂತ ನಮ್ಮ ಪಕ್ಷದ ಅಭ್ಯರ್ಥಿಗಳು ನಿಜಕ್ಕೂ ಸಮರ್ಥರಿದ್ದಾರೆ. ರಘುಪತಿ ಭಟ್ರಂತೂ ಹಾಗೆ ಹೇಳೋದಾದ್ರೆ ನಮ್ಮ ಪಕ್ಷದ ಆ, ಇತರ ಅಭ್ಯರ್ಥಿಗಳಿಗಿಂತ ಅಂತ ಅಷ್ಟೇ ಅಲ್ಲ, ರಾಜ್ಯದಲ್ಲಿ ಬೇರೆ ಜೆ ಸಿ ಬಿ ಪಕ್ಷಗಳಿಂದ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ನಿಲ್ಲಬಹುದು ನಿಲ್ಲುತ್ತಿರುವಂತಹ ಯಾವುದೇ ಅಭ್ಯರ್ಥಿಗಿಂತ ಉತ್ತಮವಾದ ಅಭ್ಯರ್ಥಿ. ಇದನ್ನ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಮತದಾರರು, ರಾಜ್ಯದ ಮತದಾರರು ಗಮನಿಸಲಿ, ಅವರಿಗೆ ಚುನಾವಣಾ ಸಂದರ್ಭದಲ್ಲಿ ಬಂದು ಪ್ರಚಾರಕ್ಕೆ ಆ ಸಹಾಯ ಮಾಡಲಿ. ನಿಮ್ಮ ನಿಮ್ಮ ಊರುಗಳಿಂದಾನೇ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಮತದಾರ ಯಾರಾದ್ರೂ ನಿಮ್ಮ ನಿಮ್ಮ ಪರಿಚಯದವರು, ಸ್ನೇಹಿತರು, ನೆಂಟರು ಇದ್ರೆ ಅವ್ರಿಗೆ ತಿಳಿಸಿ, ಈ ತರ KRS ಪಕ್ಷದ ರಘುಪತಿ ಭಟ್ ಅನ್ನುವಂಥವ್ರು ಚುನಾವಣೆಗೆ ನಿಂತಿದ್ದಾರೆ, ಅವರಿಗೆ ಬೆಂಬಲಿಸಿ ಅಂತ ಮನವಿ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. ಈ ಸಂದರ್ಭದಲ್ಲಿ ರಘುಪತಿ ಭಟ್ರಿಗೆ ಶುಭಾಶಯಗಳನ್ನ ಕೋರ್ತಾ, ಪಕ್ಷದ ವತಿಯಿಂದ ಶುಭ ಹಾರೈಕೆಗಳನ್ನ ತಿಳಿಸ್ತಾ, ಸಂತೋಷವಾಗಿ ನಾವು ಇದು ಮೊದಲ ಚುನಾವಣಾ ಪ್ರಚಾರಕ್ಕೆ ಚಾಲನೆ ಕೊಡ್ತಿರೋದ್ರಿಂದ ನಮ್ಮ ಪಕ್ಷದ ಇಲ್ಲಿರುವಂತವರು ಮತ್ತು ಫೇಸ್ಬುಕ್ ಲೈವ್ ಮೂಲಕ ಈ ಕಾರ್ಯಕ್ರಮವನ್ನ ಅಥವಾ ಈ ಚಾಲನೆಯನ್ನ ಗಮನಿಸ್ತಾ ಇರುವಂತವ್ರು ಎಲ್ರಿಗೂ ಕೇಳ್ಕೊಳ್ಳೋದಿಷ್ಟೇ, ನಗನಗ್ತಾ ಮಾಡಿ, ಸಂತೋಷವಾಗಿ ಮಾಡಿ, ತೃಪ್ತಿಯಾದ ಕೆಲಸವನ್ನ, ಸಾರ್ಥಕವಾದ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಭ್ರಷ್ಟರು, ನೀಚರು ಈ ಸಂದರ್ಭದಲ್ಲಿ ರಸ್ತೆಗೆ ಬಂದು ಬಾಯಿ ಬಾಯಿ ಜೋರ್ ಮಾಡ್ಕೊಂಡು, ಕೈ ಬಾಯಿ ಜೋರ್ ಮಾಡ್ಕೊಂಡು ಮುಂದೆ ಬರ್ತಾರೆ, ಭಯ ಪಡಬೇಡಿ. ಹಾಗಂತೇಳಿ ಅನವಶ್ಯ ಅನವಶ್ಯಕವಾಗಿ ಅವ್ರ ಹತ್ರ ನಾಯಿಗಳ ಹತ್ರ ಗುದ್ದಾಡ ಮಾಡಕ್ ಹೋಗ್ಬೇಡಿ. ಚೆನ್ನಾಗಿ ನಗನಗ್ತಾ ಮಾಡಿ ಜನರಿಗೆ ನಾವು ಮುಟ್ಟೋಣ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬಗ್ಗೆ ರಾಜ್ಯಾದ್ಯಂತ ಲಕ್ಷಾಂತರ ಜನರಲ್ಲಿ ಬಹಳ ಅಭಿಮಾನ ಇದೆ, ಗೌರವ ಇದೆ. ಆ ಗೌರವ ಮತವಾಗಿ ಪರಿವರ್ತಿತವಾಗಬೇಕು. ಅದಾಗೋದಿಕ್ಕೆ ಆ ಮತ ದಯವಿಟ್ಟು ವೋಟ್ ಕೊಡಿ ಅಂತ ಕೇಳೋಣ. ಅದ್ ಮಾಡ್ತಾ ಪ್ರತಿ ದಿವಸ ಸಾಧ್ಯವಾದಷ್ಟು ಹೊಸಬರನ್ನ ಮಾತನಾಡಿಸಿ, ಪಕ್ಷದ ಪರಿಚಯ ಮಾಡಿಕೊಡಿ, ಪಕ್ಷಕ್ಕೆ ವೋಟ್ ಕೇಳಿ, ಹಾಗೇನೆ ದೇಣಿಗೆಯನ್ನು ಕೇಳಿ. ಸಾರ್ವಜನಿಕರು ಸಹ ಪಕ್ಷಕ್ಕೆ KRS ಪಕ್ಷ ಈ ಎಲೆಕ್ಟ್ರಲ್ ಬಾಂಡ್ ಸ್ಕ್ಯಾಮ್ ತರಕ್ಕೆ ಏನು ಎಕ್ಸ್ಟಾರ್ಷನ್, ಸುಲಿಗೆ ಮಾಡುವಂತಹ ನೀಚ ಕೆಲಸವನ್ನ ಯಾವತ್ತೂ ಮಾಡಿಲ್ಲ, ಮುಂದೇನು ಮಾಡೋದಿಲ್ಲ. ಈ ರಾಜ್ಯದ ಈ ದೇಶದ ಎರಡೂ ಪ್ರಮುಖ ಪಕ್ಷಗಳು ಬೇರೆ ಬೇರೆ ಕಡೆಗಳಲ್ಲಿ, ಅದು ತೆಲಂಗಾಣದಲ್ಲಿರಬಹುದು, ಬೇರೆ ಬೇರೆ ಕಡೆ ಇರಬಹುದು, ಅಧಿಕಾರ ದುರುಪಯೋಗ ಮಾಡಿ ಯಾರ್ಯಾರಿಗೋ ಕಾಂಟ್ರಾಕ್ಟ್ಗಳನ್ನ ಕೊಟ್ಟು ಅವರಿಂದ ಎಲೆಕ್ಟ್ರಲ್ ಬಾಂಡ್ಸ್ ರೂಪದಲ್ಲಿ ದುಡ್ಡು ಹೊಡೆದಿದ್ದಾರೆ. ಕೇವಲ ಬಿಜೆಪಿ ಅಷ್ಟೇ ಅಲ್ಲ, ಬಿಜೆಪಿ ಅಂತೂ ಆ ವಿಚಾರದಲ್ಲಿ ನಂಬರ್ ಒನ್. ನೇರವಾಗಿ I T ಮತ್ತು ಇಡಿ ಅನ್ನ ಸರ್ಕಾರಿ ಸಂಸ್ಥೆಗಳನ್ನ ನೇರಾನೇರವಾಗಿ ದುರ್ಬಳಕೆ ಮಾಡಿಕೊಂಡು ಇವತ್ತು ರೇಡ್ ಮಾಡೋದು, ನಾಳೆ ಅವನಿಂದ ಎಲೆಕ್ಟ್ರಲ್ ಬಾಂಡ್ಸ್ ತಗೊಂಡಿರೋದು, ಇದು ಸಾಬೀತಾಗೋಗಿದೆ. ಬಿಜೆಪಿಯಷ್ಟು ನೀಚ ವಿಶ್ವಾಸದ್ರೋಹವನ್ನ ಈ ರೀತಿನಲ್ಲಿ ಹಮ್ ನಾ ಖಾವುಂಗ ನಾ ಖಾನೆ ದೂಂಗ ಅಂತ ಹೇಳ್ಕೊಂಡು ಇವ್ರು ಮಾಡಿರುವಂತ ಈ ಸುಲಿಗೆ ಏನಿದೆ, ಭಾರತದ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಯಾವ ರಾಜಕಾರಣಿಗೂ ರಾಜಕೀಯ ಪಕ್ಷವೂ ಮಾಡಿರಲಿಲ್ಲ. ಆದ್ರೆ ಅದೇ ರೀತಿಯಲ್ಲಿ ಇಲ್ಲಿ ಕಾಂಗ್ರೆಸ್ನವರು ಬೇರೆ ಬೇರೆಯವರು ಅವರವ್ರ ರಾಜ್ಯದಲ್ಲಿ ಈ ಸಾವಿರಾರು ಕೋಟಿ ಪ್ರಾಜೆಕ್ಟ್ ನಿಮ್ಗೆ ಕೊಡ್ತೀವಿ ಅಂತ ಹೇಳಿ ಕೊಟ್ಟು ಅದು ಏನು ಸಬ್ ಸ್ಟ್ಯಾಂಡರ್ಡ್ ಕೆಲಸ ಆಗುವ ಹಾಗೆ ನೋಡ್ಕೊಂಡು ಯಾರು ಕಾಂಟ್ರಾಕ್ಟ್ ಕೊಟ್ಟಿರ್ತಾರೆ ಅವರಿಂದ ಸಾವಿರಾರು ಕೋಟಿ ರೂಪಾಯಿ ಅವರು ತೆಗೆದುಕೊಂಡಿದ್ದಾರೆ. ಇಬ್ರು ಒಂದು ರೀತಿಯಲ್ಲಿ ಈ ದೇಶದ ಶತ್ರುಗಳು, ಜನದ್ರೋಹಿಗಳು, ವಿಶ್ವಾಸದ್ರೋಹಿಗಳು. ಹಾಗಾಗಿ ಇದನ್ನ ನಾವು ಮೀರ್ಬೇಕು. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ರಾಮ ಮತ್ತು ರಾವಣರ ಮಧ್ಯೆ ಯುದ್ಧ ನಡೆಯುವಾಗ ರಾವಣ ಸೋಲೋದ್ರಿಂದ ದೊಡ್ಡ ವಿಚಾರ ಆಗಲ್ಲ, ರಾಮ ಗೆಲ್ಲಬೇಕು. ಮತ್ತು ರಾವಣ ಅಲ್ಲಿ ರಾಮ ರಾವಣರ ಮಧ್ಯೆ ಯುದ್ಧ ನಡೀತಾ ಇಲ್ಲ, ರಾವಣ ಇನ್ನೊಬ್ಬನ ಯಾರ ಮಧ್ಯೆ ನಡೀತಾ ಇದೆ. ಆವಾಗ ರಾವಣ ಸೋಲೋದ್ರಿಂದ ಏನು ವ್ಯತ್ಯಾಸನೂ ಆಗೋದಿಲ್ಲ, ಯಾಕಂದ್ರೆ ಅವನು ಗೆದ್ದ ಅವನು ಐರಾವಣ ಮೈರಾವಣ, ರಾವಣನಿಗಿಂತ ನೀಚ ಆಗ್ತಾನೆ. ಹಾಗಾಗಿ ಯುದ್ಧ ಯಾವತ್ತೂ ನಡಿಬೇಕಾಗಿರೋದು ಸತ್ಯ ಮತ್ತು ಅಸತ್ಯ, ಧರ್ಮ ಮತ್ತು ಅಧರ್ಮದ ನಡುವೆ. ಅಂದ್ರೆ ರಾಮ ಮತ್ತು ರಾವಣರ ನಡುವೆ ನಡಿಬೇಕು. ಆ ಯುದ್ಧದಲ್ಲಿ ರಾಮನೇ ಗೆಲ್ಲಬೇಕು. ರಾಮ ಗೆಲ್ದಿರ ರಾವಣ ಸೋತ, ಆದ್ರೆ ರಾಮ ಗೆಲ್ಲಿಲ್ಲ ಅಂದ್ರೆ ಧರ್ಮ ಸಂಸ್ಥಾಪನೆ ಆಗೋದಿಲ್ಲ. ಆ ಹಿನ್ನೆಲೆಯಲ್ಲಿ ಇವತ್ತು ಇಂತಹ ಆ ರಾಕ್ಷಸಿ ಶಕ್ತಿಗಳ ನಡುವೆ ಕೆ ಆರ್ ಎಸ್ ಪಕ್ಷ ಬದಲಾವಣೆಗಾಗಿ ಹೋರಾಟ ಮಾಡ್ತಾ ಇದೆ. ಅದಾಗಬೇಕು ಅಂದ್ರೆ ಜನರೂ ಸಹ ಇದರಲ್ಲಿ ಪಾಲ್ಗೊಳ್ಳಬೇಕು. ಮತ ಹಾಕೋದ್ರ ಮೂಲಕ, ಬಾಯಿ ಮಾತಿನ ಪ್ರಚಾರ ಮಾಡೋದ್ರ ಮೂಲಕ, ಪ್ರಚಾರದಲ್ಲಿ ತೊಡಗೋದ್ರ ಮೂಲಕ, ಹಾಗೆಯೇ ದೇಣಿಗೆ ಕೊಡೋದ್ರ ಮೂಲಕ. ಇಷ್ಟನ್ನ ನಾ ದಯವಿಟ್ಟು ನೀವು ಮಾಡಿ ಅಂತ ನಾನು ಕೇಳ್ಕೊಳ್ತಾ, ಮತ್ತೊಮ್ಮೆ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಕೆ ಆರ್ ಎಸ್ ಪಕ್ಷದ ಅಭ್ಯರ್ಥಿ ರಘುಪತಿ ಭಟ್ಟರಿಗೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆ ಆರ್ ಎಸ್ ಪಾರ್ಟಿಗೆ, ಭ್ರಷ್ಟರೇ, ನಾಡ ಪ್ರೇಮಿಗಳೇ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಓಟು ಮಾಡಿ, ಡೊನೇಟ್ ಮಾಡಿ. ದಯವಿಟ್ಟು ಕೆ ಆರ್ ಎಸ್ ಪಕ್ಷದ ಗುರುತು ಟಾರ್ಚು, ಟಾರ್ಚ್ ಗುರುತಿಗೆ ಮತ ನೀಡಿ, ಮತ ನೀಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ಎಲ್ರಿಗೂ ಒಳ್ಳೇದಾಗ್ಲಿ, ಶುಭವಾಗ್ಲಿ. Thank you.
ಆ, ಬಂಧುಗಳೇ, ಆ, ಇವತ್ತು ನಮಗೆಲ್ಲ ನನ್ನಂತ ಸಾಮಾನ್ಯ ಮಧ್ಯಮ ವರ್ಗದ ಕುಟುಂಬದ ವ್ಯಕ್ತಿಗೆ ಈ ಪ್ರಾಮಾಣಿಕವಾಗಿ ಬೆಳಿಬಹುದು.
ಪರವಾಗಿಲ್ಲ.
ನೀವು ಯಾರ್ದೋ ಬಕೆಟ್ ಇಟ್ಕೊಂಡಲ್ಲ, ಯಾರ್ದೋ ಗುಲಾಮರಾಗಿ ಅಲ್ಲ, ಪ್ರಾಮಾಣಿಕವಾಗಿ ಒಬ್ಬ ನಾಯಕರಾಗಿ ಬೆಳಿಬಹುದು ಅಂತಹ ಅಂತ ಒಂದು ವೇದಿಕೆ ಈ ಕೆ ಆರ್ ಎಸ್ ಪಕ್ಷದಿಂದ ಒಂದು ವೇದಿಕೆ ಸೃಷ್ಟಿ ಮಾಡಿಕೊಟ್ಟಂತಹ ರವಿ ಕೃಷ್ಣಾರೆಡ್ಡಿ ಅವರು ನಮ್ಮ ಜೊತೆ ಇವತ್ತಿದ್ದಾರೆ. ಅವರು ಈ ಪ್ರಚಾರಕ್ಕೆ ಚಾಲನೆ ಕೊಡಕ್ಕೆ ಬಂದಿದ್ದಾರೆ. ನಾನು ಮೊದಲಿಗೆ ಎಲ್ಲ ಕೆ ಆರ್ ಎಸ್ ಪಕ್ಷದ ಸೈನಿಕರು ಮತ್ತೆ ರಾಜ್ಯದ ಜನತೆಯ ಪರವಾಗಿ ಅವರಿಗೆ ಧನ್ಯವಾದ ಹೇಳ್ತಾ ಅವರಿಗೆ ನಾನು ಪಾದಾರ್ಪಣೆ ಮಾಡೋದು ಗೌರವ ಸಲ್ಲಿಸಬೇಕು ಅಂತ ನಾನು.
KRS ಪಾರ್ಟಿಗೆ, KRS ಪಾರ್ಟಿಗೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ,
ರಘುಪತಿ ಭಟ್ರಿಗೆ, ಎಚ್ ಎಸ್ ಲಿಂಗೇಗೌಡರಿಗೆ.
ಬಂಧುಗಳೇ, ಒಂದು ಎರಡು ಮಾತು ನಾನು ಹೇಳ್ಬಿಟ್ಟು ಆಮೇಲೆ ಪ್ರಚಾರಕ್ಕೆ ಹೋಗ್ತೀವಿ. ನಾವು ಇವತ್ತಿಲ್ಲಿ ಪಂಚಲಿಂಗ ನಾಗೇಶ್ವರ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸಿ ಅಲ್ಲಿ ನಾವು ಇಲ್ಲಿ ಹೊರಗಡೆಯಿಂದ ಚಾಲನೆ ಕೊಡ್ತಾ ಇದ್ದೀವಿ. ಆ ಮುಖ್ಯವಾಗಿ ಈಶ್ವರ ಅಂದ್ರೇನೆ ಅವನು ನಾಶ ಮಾಡುವಂತವನು. ಸೊ ನಾವು ಇವತ್ತಿಲ್ಲಿ ಕೇಳ್ಕೊಂಡು ಈ ಭ್ರಷ್ಟ ದುಷ್ಟ ರಾಜಕಾರಣವನ್ನು ನಾಶ ಮಾಡಿ ಒಂದು ಪ್ರಾಮಾಣಿಕ ಸ್ವಚ್ಛ ಪ್ರಾಮಾಣಿಕ ಏನು ರಾಜಕಾರಣವನ್ನ ಸ್ಥಾಪಿಸೋದಕ್ಕೆ ನಮ್ಗೆ ಸಹಾಯ ಮಾಡುವಂತ ಕೇಳ್ತಾ ನಾವಿವತ್ತು ಚಾಲನೆ ಕೊಡ್ತಾ ಇದೀವಿ. ಬಂಧುಗಳೇ, ಆಗ್ಲೇ ರವಿ ಕೃಷ್ಣಾರೆಡ್ಡಿ ಅವರು ಹೇಳಿದ ಹಾಗೆ ಇಲೆಕ್ಟರಲ್ ಬಾಂಡ್ಸ್ ಅತಿ ದೊಡ್ಡ ಸ್ಕ್ಯಾಮು. ವಸೂಲಿ ಗಿರಾಕಿಗಳನ್ನ ಈ ಸರಿ ನೀವು ತಿರಸ್ಕರಿಸಬೇಕು, ಪ್ರಾಮಾಣಿಕರನ್ನ ಆಯ್ಕೆ ಮಾಡಬೇಕು ಅಂತ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಒಬ್ಬ ನಿಮ್ಮ ಜನಸಾಮಾನ್ಯ ಮಧ್ಯಮ ವರ್ಗದ ಕುಟುಂಬದ ನಾನು ವ್ಯಕ್ತಿ, ನಿಮ್ಮ ಕಷ್ಟಗಳನ್ನ ನಾನು ಅರಿತಿದ್ದೀನಿ. ನಾನು ಕೂಡ ನಿಮ್ಮ ಕಷ್ಟಗಳನ್ನ ದಾಟಿಕೊಂಡೇ ಬಂದು ಇಲ್ಲಿವರೆಗೂ ತಲುಪಿದ್ದೀನಿ. ಸೊ ನಿಮ್ಮ ಕಷ್ಟ ನಷ್ಟಗಳು ನನ್ಗೆ ಅರ್ಥ ಆಗ್ತವೆ. ಆದ್ರಿಂದಾಗಿ ನೀವು ಈ ಸರಿ ಒಬ್ಬ ಮಧ್ಯಮ ವರ್ಗದ ಪ್ರಾಮಾಣಿಕ ರಾಜಕಾರಣಿಗೆ ಅವಕಾಶ ಕೊಡಬೇಕು. ಆ ವಂಶ ಪಾರಂಪರ್ಯ, ಈ ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳೆದಂತಹ ವಂಶ ಪಾರಂಪರ್ಯ ರಾಜಕಾರಣಿಗಳನ್ನ ನೀವು ತಿರಸ್ಕರಿಸಬೇಕು ಅಂತ ಕೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ಇವತ್ತು ನಾವು ಆ ಯಾವುದು ಈ ಚಾಲನೆ ಪ್ರಚಾರ ಕಾರ್ಯಕ್ರಮಕ್ಕೆ ಚಾಲನೆ ಒಂದು ಘೋಷವಾಕ್ಯದ ಮೂಲಕ, ಹೊಸ ಘೋಷವಾಕ್ಯದ ಮೂಲಕ ಮಾಡೋಣ. ಆ ನಾನು ಟಾರ್ಚ್ ಗುರುತಿಗೆ ಓಟು ಮಾಡಿ ಅಂತ ಹೇಳ್ತೀನಿ. ಆ ನೀವೆಲ್ಲ ವಸೂಲು ಗಿರಾಕಿಗಳನ್ನ ಕಿಕ್ಔಟ್ ಮಾಡಿ ಅಂತ ಹೇಳ್ಬೇಕು.
ಓಕೆ.
ಆಯ್ತಲ್ವಾ? ಭ್ರಷ್ಟರನ್ನ ಕಿಕ್ಔಟ್ ಮಾಡಿ ಅಂತ ಹೇಳ್ಬೇಕು. ಟಾರ್ಚ್ ಗುರುತಿಗೆ ಓಟು ಮಾಡಿ, ಟಾರ್ಚ್ ಗುರುತಿಗೆ ಓಟು ಮಾಡಿ, ಟಾರ್ಚ್ ಗುರುತಿಗೆ ಓಟು ಮಾಡಿ, ಟಾರ್ಚ್ ಗುರುತಿಗೆ ಓಟು ಮಾಡಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಕ್ಷಕ್ಕೆ, ಕೃಷ್ಣ ರೆಡ್ಡಿ ಅವರಿಗೆ, KRS ವೀರ ಸೈನಿಕರಿಗೆ,
ರಘುಪತಿ ಭಟ್ಟರಿಗೆ,
ಕ್ಯಾಂಡಿಡೇಟ್ ರಘುಪತಿ ಭಟ್ರಿಗೆ.